I P L twenty twenty ಫೈವ್ಗೆ R C ಬಿಯಲ್ಲಿ ದೊಡ್ಡ ಬದಲಾವಣೆ, ಹೊಸ ನಾಯಕ, ಹೀಗಿರಲಿದೆ ನೋಡಿ ಹೊಸ ತಂಡ. ನಮಸ್ಕಾರ ವೀಕ್ಷಕರೇ, ಈಗಾಗಲೇ I P L twenty twenty ಫೈವ್ಗೆ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಿದೆ. ಇದೇ ತಿಂಗಳ ಎಂಡಲ್ಲಿ ಎಷ್ಟು ರಿಟೆನ್ಷನ್ನ ಕೊಡಬೇಕು ಮೆಗಾ ಹರಾಜಿಗೆ ಅನ್ನೋದು ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ ಬಿ ಸಿ ಸಿ ಮತ್ತು I P L team ಟೀಮ್ಗಳಿಗೆ ಅಂತಲೇ ಹೇಳ್ಬೋದು. ಅದೇ ರೀತಿ ಡಿಸೆಂಬರ್ ತಿಂಗಳಲ್ಲಿ ಮೆಗಾ ಹರಾಜರ ಪ್ರಕ್ರಿಯೆಯೂ ಕೂಡ ಇದ್ದು ಎಲ್ಲ ಟೀಮ್ಗಳು ಕೂಡ ಈಗಲಿಂದಲೇ ಸಿದ್ಧತೆಗಳನ್ನು ನಡೆಸ್ತಿದ್ದಾರೆ. ಒಂದು ವೇಳೆ ಈ ಐದರಿಂದ ಆರು ರಿಟೆನ್ಷನ್ಗಳನ್ನು ಕೊಟ್ಟರೆ ಯಾವ ರೀತಿ ರಿಟೆನ್ಷನ್ನ ಮಾಡಬೇಕು, ಮೆಗಾ ಹರಾಜಲ್ಲಿ ಪರ್ಸ್ ಎಷ್ಟು ಇಳಿಸ್ಕೊಂಡು ಹೋಗ್ಬೇಕು ಅನ್ನೋ ಕೂಡ ಎಲ್ಲ ರೀತಿಯ ಚರ್ಚೆ ನಡೀತಿದೆ. ಆರ್ ಸಿ ಬಿಯಲ್ಲೂ ಕೂಡ ಹಲವಾರು ಡಿಸ್ಕಷನ್ ನಡೀತಾ ಇದೆ ಅಂತ ಹೇಳ್ಬೋದು. ಮಾಮ್ ಬ್ಯಾಟನ್ ಮತ್ತು ಆ್ಯಂಡಿ ಫ್ಲವರ್ ಈಗಲಿಂದಲೇ ಚರ್ಚೆಗಳನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಫಾಫ್ ಡುಪ್ಲೆಸಿಸನ್ನು ಕೈ ಬಿಡಬೇಕಾ ಅಥವಾ ರಿಟೆನ್ಷನ್ ಮಾಡಬೇಕನ್ನೋ ಒಂದಿಷ್ಟು ತಲೆನೋವುಗಳು ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಫಾಫ್ ಡುಪ್ಲೆಸಿಸಿಗೆ ಈಗ ನಲವತ್ತೇ ಒಂದು ವರ್ಷ ಅಂತಲೇ ಹೇಳ್ಬೋದು. ಆದರೆ ಇನ್ನು ಮುಂದಿನ ಮೆಗಾ ಹರಾಜು ಬರೋದು ಐದು ವರ್ಷಕ್ಕೆ ಒಮ್ಮೆ ಅನ್ನೋದು ಕೂಡ ಮಾಹಿತಿಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಆದರೆ ಆವಾಗ ಫಾಫ್ ಡುಪ್ಲೆಸಿಸ್ಗೆ ನಲವತ್ತೈದು ವರ್ಷಗಳು, ಮಿನಿಮಮ್ ಇನ್ನು ಎರಡು ವರ್ಷಗಳು ಅವರು I P L ಆಡ್ಬೋದು ಅಷ್ಟೇ. ಬಿಟ್ಟರೆ ಅವರನ್ನ ರಿಟರ್ನ್ ಅವರೆಲ್ಲರೂ ಒಂದು ವೇಳೆ ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ರೆ ಅವರಲ್ಲಿ ಅವರ ಬೆನ್ನಿಗೆ ಯಾರನ್ನ ಕ್ಯಾಪ್ಟನ್ ಮಾಡಬೇಕು, ಯಂಗ್ಸ್ಟರಿಗೆ ಜವಾಬ್ದಾರಿ ವಹಿಸಬೇಕು ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಈ ಕಾರಣಕ್ಕೋಸ್ಕರ ಫಾಫ್ ಡುಪ್ಲೆಸಿಸ್ನ ಈ ಮೆಗಾ ಹರಾಜಲ್ಲಿ ರಿಲೀಸ್ ಮಾಡಿ ಅವರ ಜಾಗಕ್ಕೆ ಬೆಸ್ಟ್ ಒಬ್ಬ ಇಂಡಿಯನ್ ಕ್ಯಾಪ್ಟನ್ಸ್ಗಳನ್ನು ತರಬೇಕು ಅನ್ನೋ ಒಂದು ನಿರ್ಧಾರನ ಮಾಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ ಅಂತಲೇ ಹೇಳ್ಬೋದು. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ I P ಎಲ್ನಲ್ಲಿ ರಿಟೆನ್ಷನ್ನ ಐದರಿಂದ ಆರು ಕೊಡಬೇಕನ್ನೋ ನಿರ್ಧಾರ ಮಾಡಿದೆ. ಒಂದು ಆರ್ ಟಿ ಎಮ್ ಕಾರ್ಡು ಅಂದರೆ ಆರು ಜನ ರಿಟೆನ್ಷನ್ನ ಫಸ್ಟ್ ಮಾಡೋದು, ಅದೇ ರೀತಿ ನಮಗೆ ಬೇಕಾಗಿರೋ ಪ್ಲೇಯರ್ನ ರಿ ಆಕ್ಷನಲ್ಲಿ ರಿಲೀಸ್ ಮಾಡಿ ಒಂದು ವೇಳೆ ಯಾವುದೋ ಒಂದು ಟೀಮ್ ಆ ಪ್ಲೇಯರ್ನ ಬಿಡ್ ಮಾಡಿದರೆ ನಾವು ರೈಟ್ ಟು ಮ್ಯಾಚ್ನ ಕೊಟ್ಟು ಅಲ್ಲಿ ಅವ್ರನ್ನ ರೀ ಬಿಡ್ ಮಾಡೋದು ಅಂತ, ಅಂದರೆ ರೀ ಪರ್ಚೇಸ್ ಮಾಡೋದು ಅಂತ ಆ ರೀತಿ ಬರುತ್ತೆ. ಅದೇ ರೀತಿ ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡ ನಮ್ಗೆ ಗೊತ್ತಿರೋ ಪ್ರಕಾರ ವಿರಾಟ್ ಕೊಹ್ಲಿಯವರ ರಿಟರ್ನ್ ಮಾಡೇ ಮಾಡುತ್ತೆ. ಅದೇ ರೀತಿ ಭಾರತದ ವೇಗಿ ಮೊಹಮ್ಮದ್ ಸಿರಾಜ್ ಅವ್ರನ್ನಂತೂ ಎರಡನೇ ರಿಟರ್ನ್ ಮಾಡ್ತಾರೆ. ಮೂರನೇ ರಿಟರ್ನು ನಾವು ಫಾರಿನ್ ಪ್ಲೇಯರ್ಸಲ್ಲಿ ನೋಡ್ತಾ ಇರೋದು ಕ್ಯಾಮರೂನ್ ಗ್ರೀನ್, will Jacks, ಅದೇ ರೀತಿ ಗ್ಲೆನ್ ಮ್ಯಾಕ್ಸ್ವೆಲ್. ಗ್ಲೆನ್ ಮ್ಯಾಕ್ಸ್ವೆಲ್ಲು ಮತ್ತು ಆರ್ ಸಿ ಬಿಯ ಸಂಬಂಧ ಸ್ವಲ್ಪ ಕೆಟ್ಟಿರೋ ಕಾರಣ ಗ್ಲೆನ್ ಮ್ಯಾಕ್ಸ್ವೆಲ್ ಆಗೋದು ಡೌಟ್. ಆದರೆ ಆ ಲಿಸ್ಟಲ್ಲಂತೂ ಅವ್ರು ಇದ್ದೇ ಇರ್ತಾರೆ. ಅದೇ ರೀತಿ ನಾವು ನೋಡೋದು will Jacks ಮತ್ತು ಕ್ಯಾಮರೂನ್ ಗ್ರೀನ್ ಇವರಿಬ್ಬರು ಕೂಡ ಇವರಿಬ್ಬರ ಹತ್ರ ಮಾತಾಡಿ ಕಡಿಮೆ ಅಮೌಂಟಿಗೆ ರಿಟರ್ನ್ ಆಗೋಕ್ಕೂ ಹೇಳ್ಬೋದು. ಇಬ್ಬರು ಕೂಡ ಆಟಗಾರರು ರಿಟರ್ನ್ ಆಗ್ಬೋದು. ನಮ್ಮ ಮತ್ತೆ ನೋಡೋದ್ರೆ ನಮ್ಮ ವೈಶಾಖ್ ವಿಜಯ್ ಕುಮಾರ್ ಕೂಡ ರಿಟರ್ನ್ ಆಗ್ಬೋದು. ಯಾಕಪ್ಪ ಅಂದರೆ ವೈಶಾಖ್ ವಿಜಯ್ ಕುಮಾರ್ ಒಬ್ಬ ಕಡಿಮೆ ಪ್ಲೇಯರಿಗೆ ಸಿಗ್ತಾರೆ, ಅವರು ಕೂಡ ಒಬ್ಬ ಫ್ಯೂಚರ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಅದಾದ ನಂತರ ನಮ್ಮ ರಜತ್ ಪಾಟೀದಾರ್ ಕೂಡ ರಿಟರ್ನ್ ಆಗಬಹುದು ಅಂತ ಹೇಳ್ಬೋದು. ಇದನ್ನು ಸ್ಲಾಟಲ್ಲಿ ಹೇಳ್ತಿಲ್ಲ, ಆದರೆ ಇವ್ರು ಯಾ ಇವರಿಲ್ಲ ರಿಟರ್ನ್ ಆಗ್ಬೋದು ಅಂತ ಒಂದಿಷ್ಟು ಗೆಸ್ಟ್ಗಳು ಮಾಡಿರ್ಬೋದು. ಅದೇ ರೀತಿ ನಮಗೆ ನಾಯಕನ ಬೇಕಾಗಿರುತ್ತೆ. ನಾಯಕ ಈಗಾಗಲೇ ಅವ್ರು ಹುಡುಕಿದ್ದಾರೆ ಅಂತ ಹೇಳ್ಬೋದು. ಒಂದು ಎಲ್ ಎಸ್ ಜಿಯ ನಾಯಕ ಆದಂಥ ಕೆ ಎಲ್ ರಾಹುಲ್ ರಿಲೀಸ್ ಆದರೆ ಅವ್ರನ್ನ ಪರ್ಚೇಸ್ ಮಾಡೋದು, ಅದೇ ರೀತಿ ಮುಂಬೈ ಇಂಡಿಯನ್ಸಿನ ಮಾಜಿ ನಾಯಕ ರೋಹಿತ್ ಶರ್ಮಾ ಅವ್ರನ್ನ ಪರ್ಚೇಸ್ ಮಾಡೋದು ಕೂಡ ಈಗಾಗಲೇ ಚರ್ಚೆಗಳು ನಡೀತಾ ಇದೆ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ಒಂದೇ ಅಲ್ಲ, ರೋಹಿತ್ ಶರ್ಮಾ ಅವ್ರನ್ನ ಪರ್ಚೇಸ್ ಮಾಡೋಕ್ಕೆ ಬೆನ್ನು ಬಿದ್ದಿರೋದು ಎಲ್ಲ ಟೀಮ್ಗಳು ಕೂಡ ಇವರ ಬೆನ್ನು ಬಿದ್ದಿದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ನಮ್ಮ ಆರ್ ಸಿ ಬಿ ತಂಡ ರೋಹಿತ್ ಶರ್ಮಾ ಅಥವಾ ಕೆ ಎಲ್ ರಾಹುಲ್ ಅವ್ರನ್ನ ಪರ್ಚೇಸ್ ಮಾಡೋ ಒಂದು ಇಂಟೆಂಟಲ್ಲಿದ್ದಾರೆ. ನಿಮಗೆ ಅನಿಸುತ್ತೆ ಆರ್ ಸಿ ಬಿ ತಂಡಕ್ಕೆ ಇವರಿಬ್ಬರಲ್ಲಿ ಯಾರು ಬರಬೇಕು ಅನ್ನೋ ಒಂದು ಕಮೆಂಟ್ನ ಮಾಡಿ. ಅದೇ ರೀತಿ ಆರ್ ಸಿ ಬಿ ಅಭಿಮಾನಿಗಳಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.